ನಾನು ಚಿಕ್ಕನಾಯಕನಹಳ್ಳಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಎರಡನೇದು ಮುಷ್ಕರ ನಮ್ಮದು. ನಮಗೆ ಇದನ್ನೇನಕ್ಕೆ ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ನಮ್ಗೆ ಮೂಲಭೂತ ಸೌಕರ್ಯಗಳ್ನ ಒದಗಿಸ್ತಾ ಇಲ್ಲ. ಕೆಲಸ ಮಾಡಿ, ಕೆಲಸ ಮಾಡಿ, ಕೆಲಸ ಮಾಡಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಯಾವುದೇ ಅಂತ ಒಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಚೇರ್ ಇಲ್ಲ. ಇದೇ ರೀತಿನೇ ಹಿಂಗೆ ಕೆಲಸ ಮಾಡ್ಕೊತ ಹೋದರೆ ನಮಗೂ ಒಂದು ಕುಟುಂಬ ಇದೆ. ಆ ಕುಟುಂಬ ನೋಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಬರೀ ಕೆಲಸ ಮಾಡೋದೇ ಆಗ್ತಾಯಿದೆ. ಈಗೆಲ್ಲ ನೀವೆಲ್ಲ ನೋಡ್ದಂಗೆ ಎಲೆಕ್ಷನ್ ಬಂತು ಅಂತಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದೀವಿ. ಯಾರು ಅದಕ್ಕೆ ಜವಾಬ್ದಾರಿ? ಏನಾದ್ರು ಸಮಸ್ಯೆ ಆಯಿತು ಅಂದರೆ ನಮಗೆ ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳನ್ನ ನಮಗೆ ಕೊಟ್ಟಿದ್ದೇ ಆದರೆ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ. ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಮೊಬೈಲ್ ಇಲ್ಲ. ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ನಮಗೆ ನಮ್ಮದೇ ಮೊಬೈಲು, ನಮ್ಮದೇ ಡಾಟಾ, ಪ್ರತಿಯೊಂದು ನಮ್ಮದೇ. ಎಲ್ಲದು ನಮಗೆ ನಮ್ಗಳ ಕೈಯಿಂದಲೇ ಖರ್ಚಾಗ್ತಾಯಿದೆ. ಅದಕ್ಕೆ ನಾವು ಹೇಳೋದಿಷ್ಟೇ, ನಾವು ಮೂಲಭೂತ ಸೌಕರ್ಯ ಕೊಡಿ, ಕೆಲಸ ತಗೊಳ್ಳಿ, ನಾವು ಕೆಲಸ ಮಾಡ್ತೀವಿ. ಅದನ್ನ ಬಿಟ್ಟು ಬರೀ ಕೆಲಸ ಮಾಡಿ, ಕೆಲಸ ಮಾಡಿ ಅಂತ ಹೋದರೆ ನಾವು ನಮಗೂ ಆರೋಗ್ಯ ಪರಿಸ್ಥಿತಿನೂ ಇದೆ, ಎಲ್ಲ ಸಮಸ್ಯೆಗಳು ತುಂಬ ಇದೆ. ಅವನ್ನೆಲ್ಲನೂ ಬಗೆಹರಿಸ್ಕೊಟ್ರೆ ನಾವು ಖುಷಿಯಾಗಿ ಕೆಲಸ ಮಾಡ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು.
ನವೀನ್ ಕುಮಾರ್ ಅಂತ ಹೇಳ್ಬಿಟ್ಟು ಸರ್, ಚಿಕ್ಕನಾಯಕನಹಳ್ಳಿ ತಾಲೂಕು ಅಧ್ಯಕ್ಷರು ನಾವು.
ಇದೇ ಸರ್ ಮುಷ್ಕರ.
ನಾವು ಏನಂದರೆ ಮುಷ್ಕರ ಗ್ರಾಮಾಡಳಿತಾಧಿಕಾರಿಗಳು ಸಂಘದಿಂದ ಒಂದು ಮುಷ್ಕರ ಮಾಡ್ತಾಯಿದ್ದೀವಿ. ರಾಜ್ಯಾದ್ಯಂತ ಇದು ಮಾಡ್ತಾ ಇರೋದ್ರಿಂದ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಗ್ರಾಮಾಡಳಿತ ಹುದ್ದೆ, ತಾಂತ್ರಿಕ ಹುದ್ದೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಆಫೀಸು ಈ ಹಿಂದೆ ಆಲೇ ಒಂದು ಹಂತದಲ್ಲಿ ಮಾಡಿದ್ವು, ಅದು ಏನು ಬಗೆಹರಿದಿಲ್ಲ. ಅದಕ್ಕೋಸ್ಕರ ಈಗ ನಾವೇನು ಎರಡನೇ ಹಂತದ ಮಾಡ್ತಾಯಿದ್ದೀವಿ. ಇದು ಅನಿರ್ದಿಷ್ಟಾವಧಿ ಮುಷ್ಕರ ಆಗಿರೋದ್ರಿಂದ ನಾವು ಈ ಬೇಡಿಕೆಗಳು ಈ ಸರ್ಕಾರದಿಂದ ಈಡೇರಿಸಿದ್ರೆ ನಾವು ಇಲ್ಲಿಂದ ಎದ್ದೇಳೋದು, ಅಲ್ಲಿವರೆಗೂ ನಾವು ಈ ಬೇಡಿಕೆ ಇರೋವರೆಗೂ ಎದ್ದೇಳೋದಿಲ್ಲ. ಈ ಮುಷ್ಕರ ನಮಗೆ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಇವಾಗೇನು ಆ್ಯಪ್ಗಳು ಕೊಟ್ಟಿದ್ದಾರೆ, ಮೊಬೈಲ್ ಇಲ್ಲ, ಲ್ಯಾಪ್ಟಾಪ್ಗಳು ಅಥವಾ ಏನಾದರೂ ಅದಕ್ಕೆ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಸರ್, ಕೆಲಸ ಮಾಡೋದಿಲ್ಲ ಅಂತಲೇ ಸ್ಥಗಿತ ಮಾಡಿದ್ದೀವಿ. ನಾವು ಸ್ವತಃ ನಾವು EL ಹಾಕ್ಕೊಂಡು ರಜಾ ಮಾಡ್ಕೊಂಡಿದ್ದೀವಿ. ಇಷ್ಟು ನಾವು ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ ಸರ್ ಸ್ಟ್ರೈಕ್ನ.
ಈಗಾಗಲೇ ಒಂದ್ಸಲ ಮುಷ್ಕರ ಮಾಡಿದ್ರಲ್ಲ ನೀವು?
ಮಾಡಿದ್ವು ಸರ್, ಒಂದನೇ ಹಂತ ಮಾಡಿದ್ವು, ಬಗೆಹರಿಸ್ತೀವಿ ಅಂತ ಹೇಳಿದರು. ಸರ್ಕಾರದಲ್ಲಿ ನಮ್ಗೆ ಯಾವುದು ಅದ್ರದ್ದು ಬಗ್ಗೆ ಏನು ಆದೇಶಗಳು ಬಂದಿಲ್ಲ, ಹಂಗಾಗಿ ಮತ್ತೆ ಎರಡನೇ ಹಂತದಲ್ಲಿ ಮಾಡ್ತಾಯಿದ್ದೀವಿ ಸರ್.
ಏನು ಏನು ಹೇಳಿಕೆ ಕೊಟ್ಟರು ಅಂತ ಹೇಳಿ ನಿಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀನಿ.
ಸರ್, ಬೇಡಿಕೆಗಳನ್ನ ಈಡೇರಿಸ್ತೀವಿ, ಹಂತ ಹಂತವಾಗಿ ಈಡೇರಿಸ್ತೀವಿ ಅಂತ ಹೇಳಿದ್ರು. ಈಗ ಆಲ್ರೆಡಿ 2-3 ತಿಂಗಳು ಆಯಿತು, ನಮಗೇನು ಬೇಡಿಕೆಗಳು ಈಡೇರಿಸಲಿಲ್ಲ. ರಜೆ ದಿನ ಒಂದು ಕರೆಯೋದು ಬಿಟ್ಟರೆ ಇನ್ನೆಲ್ಲ ಒತ್ತಡಗಳು ಮಾಮೂಲಿ ಇದ್ದೇ ಇದ್ದಾವೆ. ಈ ಆ್ಯಪ್ಗಳು ಮಾಡ್ತಾ ಇರೋದ್ರಿಂದ ಈ ಆ್ಯಪ್ಗಳು ಈಗ ಆಲ್ರೆಡಿ ಸುಮಾರು ಆ್ಯಪ್ಗಳು ಅದು ಪೌತಿ ಆಂದೋಲನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಇವಾಗ ಆಲ್ರೆಡಿ. ಮತ್ತು ಅದಕ್ಕೆ ಮಾಡೋದಕ್ಕೆ ನಮಗೆ ಏನೂ ಇಲ್ಲ, ನಮ್ಮ ಮೊಬೈಲೇ ಯೂಸ್ ಮಾಡಬೇಕು, ನಮ್ಮ ಡಾಟಾನೇ ಹಾಕೊಬೇಕು, ನಮ್ಮ ಸಿಮ್ಮೇ ಹಾಕೊಬೇಕು. ಹಂಗಾಗಿ ನಮಗೆ ಏನೂ ಇಲ್ದಲೇ ಸರ್ಕಾರಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಮಾಡಬೇಕು ಅನ್ನೋದು ನಮ್ಗೆ ಇವಾಗ ಆಗಿರೋದು.
ನಮ್ಮ ಹೆಸರು ಮರುಳಸಿದ್ದನಗೌಡ ಅಂತ, ತಾಲೂಕು ಸಂಘದ ಉಪಾಧ್ಯಕ್ಷರು. ಏನು ಹಿಂದಿನ ಸರಿ ಕಳೆದ ಬಾರಿ ಮುಷ್ಕರ ಮಾಡಿದಾಗೆ ಸಚಿವರು ನಿಮ್ಮ ಸಮಸ್ಯೆಗಳನ್ನ ಹಂತ ಹಂತವಾಗಿ ಬಗೆಹರಿಸ್ತಂತ ಹೇಳಿದರು. ಆ ಸಮಸ್ಯೆಗಳಲ್ಲಿ ರಜೆ ದಿನದಲ್ಲಿ ಕರೆದ್ಬಿಟ್ರೆ ಇನ್ಯಾವುದೇ ಸಮಸ್ಯೆಗಳನ್ನ ಇವರು ಬಗೆಹರಿಸಲಿಲ್ಲ. ಸುಮ್ಮನೆ ಏನಾಯಿತು, ಕಣ್ಣಿಗೆ ಒರೆಸೋ ಕೆಲಸ ಮಾಡಿದರು, ಅದನ್ನ ಬಿಟ್ಟು ಇನ್ನೇನು ಕೆಲಸ ಮಾಡಲಿಲ್ಲ. ನಾವು 4 ತಿಂಗಳು ಟೈಮ್ ಕೊಟ್ವಿ. 4 ತಿಂಗಳಲ್ಲಿ ಕೂಡ ಯಾವುದೇ ರೀತಿಯ ನಮಗೆ ಉತ್ತಮವಾದ ಬೆಳವಣಿಗೆ ಕಾಣಲಿಲ್ಲ. ಹಂಗಾಗ್ಬಿಟ್ಟು ನಾವೀಗ ಈ ಎರಡನೇ ಹಂತದ ಮುಷ್ಕರವನ್ನು ನಂಬ್ಕೊಂಡಿದ್ದೀವಿ. ಇದಕ್ಕೆ ಇವರು ಸ್ಪಂದನೆ ಕೊಡದೆ ಸುಮ್ಮನೆ ಮತ್ತೆ ಇದು ಇವಾಗ ಈಗಲೂ ಕೂಡ ಏನಾರು ಕಣ್ಣೊರ್ಸೋ ಕೆಲಸ ಮಾಡಿದ್ರೆ ಇದಕ್ಕೆ ನಾವು ಯಾವುದೇ ಕಾರಣಕ್ಕೂ ಇದು ಮಾಡೋದಿಲ್ಲ. ನಾವು ಮುಷ್ಕರ ಅಂತ ಕಂಟಿನ್ಯೂ ಮಾಡೇ ಮಾಡ್ತೀವಿ. ಅವ್ರು ಈ ಸಾರಿ ಏನು ನಾವೇನು ಬೇಡಿಕೆಗಳು, ನಾವೇನು ಬೇರೆ ಏನು ಬೇಡಿಕೆಗಳು ಕೇಳ್ತಾ ಇಲ್ಲ. ನಮಗೆ ಮೂಲಭೂತ ಸೌಕರ್ಯಗಳಿಗೆ ಏನು ಬೇಕೋ ಅದೇ ಬೇಡಿಕೆಗಳನ್ನ ಇಕ್ಕಿದ್ದೀವಿ. ಮತ್ತು ಅದನ್ನ ಈ ಸರಿ ಬಗೆಹರಿಸಿದ್ರೆ ನಾವು ಮುಷ್ಕರ ಹಿಂದಕ್ಕೆ ತಗೊಂತೀವಿ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಮುಷ್ಕರನ ಹಿಂದಕ್ಕೆ ತಗೊಳೋದಿಲ್ಲ ಸರ್.
ಅಲ್ಲ, ಈ ಕಪ್ಪು ಪಟ್ಟಿ ಕಟ್ಟಿ ಮುಷ್ಕರ ಮಾಡ್ತಾ ಇದ್ದೀರಾ, ಇದರದ ಹಿನ್ನೆಲೆ ಏನು ಅಂತ?
ಹಾಂ ಸರ್.
ಅಂದ್ರೆ ಎಲ್ಲ ರಾಜ್ಯಾದ್ಯಂತ ಪೂರ್ತಿ ಅದೇ ಥರ ಮಾಡ್ತಾ ಇದ್ದಾರೆ.
ಸರ್, ರಾಜ್ಯಾದ್ಯಂತ ಎಷ್ಟು ತಾಲೂಕುಗಳ ಸರ್, ಎಲ್ಲ ತಾಲೂಕುಗಳಲ್ಲೂ ಇವತ್ತು ಇದೇ ಇಲ್ಲಿ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ ಸರ್ ಮುಷ್ಕರನ. ಇದೇ ರೀತಿಯೇ ಸ್ಟಾರ್ಟ್ ಮಾಡಿದ್ದಾರೆ ಎಲ್ಲ ಕಡೆನೂ. ಹಾಗಾಗ್ಬಿಟ್ಟು ನಮ್ಮ ತಾಲೂಕಲ್ಲಿ ಕೂಡ ಇದೇ ರೀತಿ ಮುಂದುವರ್ಸ್ತಾ ಇದೀವಿ ಈಗ.
ಅಂದ್ರೆ ನಿಮ್ಮ ಉದ್ದೇಶಗಳು ಈಡೇರೋವರೆಗೂ ಇದೇ ಥರ ಹಿಂಗೆ ಕಂಟಿನ್ಯೂ ಆಗುತ್ತೆ.
ಇಲ್ಲ ಸರ್, ಇವು ಬರೀ ಇವ್ರ ಕಣ್ಣಿಗೆ ಅದೇನೋ ಹೊಸ ಕೆಲಸ ಮಾಡ್ತಾರಂತ ಆ ರೀತಿ ಇದು ಮಾಡ್ತಾ ಇದಾರೆ. ಇವ್ರು ಸುಮ್ಮನೆ ಹೇಳಿಕೆ ಹೇಳ್ತಾ ಇದಾರೆ ಅಷ್ಟೇ, ಎಲ್ಲ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೀವಂತ. ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಈ ಸರಿ ಸಮಸ್ಯೆ ಬಗೆಹರಿಯೋವರೆಗೂ ನಾವು ಎದ್ದೇಳೋದಿಲ್ಲ ಮೇಲೆ.
ಹೇಳ್ರಿ ಅದನ್ನ, ಹೇಳ್ರಿ ಹಂಗಂತ.
ಡೈಲಿ ಅಲೆಯವ್ರು ಎಷ್ಟು ಜನ ಇದ್ದಾರೆ ಕೆಲಸ ಕಾರ್ಯ ಬಿಟ್ಟು
ಏನು ಕಾರ್ಯಗಳಾಗ್ತಿಲ್ಲ, ಏನು ಕೆಲಸಗಳಾಗ್ತಾ ಇಲ್ಲ.
ಹಾಂ
ಬರೇ ಅವ್ರದ್ದೇ ನೋಡ್ತಿರಲ್ಲ,
ಹಾಂ
ಸುಮ್ಮನೆ ರೈತರುಗಳು ಸುಮ್ಮನೆ ತಿರ್ಗೋದು ಹೋಗೋದು ಹಿಂಗೆ ಆಗ್ಬಿಟ್ಟೈತೆ.
ಅವ್ರಿಗೆ ಆ ಸೌಲಭ್ಯ ಈ ಸೌಲಭ್ಯ ಕೊಟ್ಟಿಲ್ಲ ಅಂತ ಹೇಳ್ತಿರಲ್ಲ.
ಹಾಂ
ಏನೇನು ಆಗ್ತಾ ಇಲ್ಲ
ಇಲ್ಲಿ ನಮ್ಗೇನ್ ಕಷ್ಟ, ನಮ್ಗೇನ್ ಕೆಲ್ಸಗಳು ಆಗಿಲ್ಲ.
ಹಾಂ ಒಳ್ಳೆ ರೈತರು. ಹಾಂ
ರೈತರು ಎಷ್ಟು ದಿನ ಎಷ್ಟು ಅಲಿತಿದಾರೆ ಅಂತ ಯಾವ ಸಮಸ್ಯೆ ನಮ್ಮ ಸಮಸ್ಯೆ ಕೇಳಾರ ಯಾರು?
ಅಲಿತಾವ್ರೆ, ಕೇಳೋರು ಯಾರು ದಿನ ಬರೋದು ಹೋಗೋದು, ಬರೋದು ಹೋಗೋದು ಹಿಂಗಾಯ್ತು ಸರ್.
ಹಾಂ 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 ದಿನ ಬರೋದು ಹೋಗೋದು, ನಿಮ್ಮ ಕೆಲ್ಸಗಳು ಆಗ್ತಾ ಇಲ್ಲ.
ಇವಾಗ ಟೈಮಿಂಗ್ ಸಹ ಎಲ್ಲ ಟೈಮು ಸರ್ಕಾರ ಕೊಡಲ್ಲ, ಒಂದು ನಿಗದಿ ಕೊಡುತ್ತೆ, ಇಂಥ ಟೈಮಿಗೆ ಇಂಥದ್ದು ಮಾಡಿಸ್ಕೊಳ್ರಿ ಅಂತೇಳಿ.
ಇಲ್ಲ, ಏನೇನು ಆಗ್ತಾ ಇಲ್ಲ. ಹಾಂ ಹಾಂ
ಅಂಥ ಟೈಮಿಗೆ ಅವ್ರಿಗೆ ರಿಸ್ಕ್ ಆಗ್ಬೋದು,
ಹಾಂ
ಹಾಂ
ಮಾಡ್ಕೊಡ್ಬೇಕು ತಾನೇ.
ಹಾಂ,
ಹಾಂ
ಎಲ್ಲ ಟೈಮು ವರ್ಷ ಮತ್ತೆಲ್ಲ ನಾವು ಬಂದು ಕಾಯಲ್ವಲ್ಲ.
ಇಲ್ಲ ಇಲ್ಲ,
ಹ್ಞೂ
ಈ 3 ತಿಂಗಳ ಅವಧಿ ಇರುತ್ತೆ, 3 ತಿಂಗಳಿಗೆ ಹಿಂಗೆ ಖಾತೆ ಮಾಡಿಸ್ಕೊಳ್ರಿ ಅಂತ ಕೊಡ್ಬೋದು.
ಹ್ಞೂ
ಸರ್ಕಾರ ಏನೋ ಆದೇಶ ಕೊಟ್ಟಿರ್ತೈತೆ, ಅದ್ರ ಪ್ರಕಾರ ರೈತರು ಬರ್ತಾರೆ.
ಬರ್ತಾರೆ
ಅವರು ಪ್ರಾಬ್ಲಮ್ ಬಗೆಹರಿಸೋದು ಸರ್ಕಾರಿ ಅಧಿಕಾರಿಗಳದಲ್ವಾ.
ಅಧಿಕಾರಿ.
ಹ್ಞೂ
ಅದು ಬಂದ್ಬಿಟ್ಟು ಬೆಳಗ್ಗೆ ಎದ್ದೇಳೋದು ಹೋಗೋದು, ನಾವು 24 ದಿನ ಅಲಿಸಿರೆ ನಾವು ರೈತರು ಎಲ್ಲಿಂಟ ಹೊಂಚ್ಕೊಂಬರ್ಬೇಕು, ಚಾರ್ಜ್ ಆಗಲಿ ಇನ್ನೊಂದಾಗಲಿ ದುಡ್ಡಾಗಲಿ.
ಹ್ಞೂ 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 ಹ್ಞೂ
ಹಾಂ,
ಈಗ ನಾವು ಕೆಲಸ ಮಾಡ್ರೆ ಜೀವನ ಉಂಟು, ಇಲ್ಲಂದ್ರೆ ಇಲ್ಲ.
ಹ್ಞೂ
ಈಗ ಅವ್ರಿಗೆ ವರ್ಷ ಮತ್ಕಲ್ಲ ತಾಲೂಕು ಆಫೀಸಾಗ ಕೆಲಸ ಇದ್ದೇ ಇರುತ್ತೆ ಅಲ್ವಾ.
ಹಾಂ,
ಹ್ಞೂ ಹ್ಞೂ
ರೈತರು ಪ್ರಾಬ್ಲಮ್ ಅಂತ ಬಂದಾಗ ಇನ್ನು 3 ತಿಂಗಳೊಂದು ಅವಧಿ ಇರುತ್ತೆ, ಆ ಅವಧಿ ಒಳಗೆ ರೈತರು ಆ ಟೈಮಿಗೆ ಮಾತ್ರ ರೈತರು ಬಂದೇ ಬರ್ತಾರೆ ಅಲ್ವಾ.
ಹ್ಞೂ ಹ್ಞೂ
ಅದನ್ನು ಬಗೆಹರಿಸೋದು ಅವ್ರ ಕರ್ತವ್ಯ ಅಲ್ವಾ.
ಇದ್ದಂತೆ ಆತ ಬರ್ತಾರೆ ಬಾಯಿ
ಹ್ಞೂ
ಅದು ಬಿಟ್ಬಿಟ್ಟು ನಾವು ಬಂದು ಬಂದು ಹೋಗ್ತಾ ಇದ್ರೆ ಈಗ ರೈತರು ಪ್ರಾಬ್ಲಮ್ ಯಾರು ಬಗೆಹರಿಸೋರು?
ಹ್ಞೂ ಹ್ಞೂ ಈ ಅಧಿಕಾರಿಗಳು ಸ್ಟ್ರೈಕ್ ಮಾಡಿದ್ರೆ ಯಾರು ಬಗೆಹರಿಸ್ತಾರೆ?
ಹಾಂ, ಅದನ್ನು ಅವ್ರ ಮೇಲಧಿಕಾರಿಗಳನ್ನ ಕೇಳ್ಕೋಬೇಕು, ನಾವು ಮಾಡೋಕ್ಕಾಗತ್ತ?
ಅದು ಅವ್ರು
ನಮಗೆ ಗೊತ್ತಿರುತ್ತೆ ಅವ್ರ ಕಾನೂನೆಲ್ಲ.
ಅವ್ರ ಮೇಲೆ ಅವರೇ
ಹೌದೌದೌದು
ಹಾಂ,
ಕೇಳ್ಬೇಕು,
ಹೌದೌದು.
ಅವ್ರು ಏನು ಬೇಡಿಕೆ ಐತೋ ಏನು ಬೇಕೋ ಅದನ್ನು ಕೇಳೋದು
ಹ್ಞೂ
ಅದು ಇವರೇ ಕೇಳ್ಬೇಕು.
ಮೇಲಧಿಕಾರಿ ಅವ್ರು ಕೇಳ್ಕೊಬೋದು ಬಿಟ್ಟರೆ ಅದು ನಾವು ಏನು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಯಾವ ಊರು ನಿಮ್ಮದು?
ನಮ್ಮ ಖಾತ್ರಕಲ್ಲ ಸರ್.
ಏನಕ್ಕೆ ಬಂದಿದ್ದೀರಣ್ಣ?
ಸರ್ ಅವ್ರಿಗೆ ಖಾತೆ ಕೊಟ್ಟಿದ್ದು ಸರ್.
ಖಾತೆ ಕೊಟ್ಟಿದ್ದೀರಾ?
ಹಾಂ.
ನಿಮ್ಮ ಅಲ್ಲೇ ಇದ್ದೇನೆ, ಮಾತಾಡಿ.
ಎಲ್ಲಿಗೆ ಹಾಕಿರಿದ?
ನಿಮ್ಮ ಹೆಸರು?
ಕುಮಾರಯ್ಯ ಅಂತ, ಗೋಪಾಲ್ಪುರ.
ಯಾವೂರು? ಏನಕ್ಕೆ ಬಂದಿದ್ದೀರಾ?
ಅದೇ ಕೆಲಸ ಮಾಡ್ಸ್ಕೊಳಕ್ಕೆ ಏನೇನವ. ಹ್ಞೂ ಹ್ಞೂ ಖಾತೆ
ಹೌದಾ, ಖಾತೆ ಪಾಣಿ ಎಲ್ಲ ಮಾಡೋದಿತ್ತು. ಈಗ ಸ್ಟ್ರೈಕ್ ಮಾಡ್ತಾರಲ್ಲ, ಏನನ್ಸುತ್ತೆ?
ಒಳ್ಳೇದೇ ಇದು.
ಹೌದಾ, ಅವ್ರಿಗೆ ತೊಂದರೆ ಆದರೆ ನಿಮಗೆ ಇದಾಗುತ್ತೆ ಅಂತ ಹೇಳ್ತೀರಾ?
ಹ್ಞೂ ಹ್ಞೂ
ಅವ್ರಿಗೆ ಕೆಲಸ ಅವ್ರು ಬೇಕಾಗಿರೋರು ಒದಗಿಸ್ಕೊಟ್ರೆ ಅವ್ರು ನಮಗೆ ಕೆಲಸ ಮಾಡ್ಕೊಡ್ತಾರೆ ಅಂತೀರಾ?
ಹ್ಞೂ.
ಹಾಂ, ಹೇಳಿ ನೀವು ಸಲ.
ಜೋರಾಗಿ ಹೇಳ್ಬೇಕಾ?
ಹ್ಞೂ.